ಅವ್ರು ನಮ್ಮಪ್ಪ ಹೋಗಿ ಮೂರಡಿ ಮಣ್ಣಿರ್ಲಿ ಒಂದ್ ಹನಿ ಕಣ್ಣೀರ್ ಹಾಕಕ್ಕೂ ಅವಕಾಶ ಇಲ್ದಾಗ ಮಾಡ್ಬಿಟ್ರು ಸಾ. ಅಲ್ಲಿಂದ ಟ್ರೈನ್ ಹತ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ ಸಾ. ಇಲ್ಲಿ ಬಂದ್ಮ್ಯಾಕೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗದೆ ಬೀದ್ ಬೀದಿ ಅಲ್ದೆ ಹೊಟ್ಟೆಗಿಟ್ಟಿಲ್ದೆ ತಲೆ ತಿರುಗಿ ಒಂದ್ ಕಡೆ ಬಿದ್ಬಿಟ್ಟೆ ಸಾ.
ಏ ಹುಡ್ಗ, ಏನಾಯ್ತು? ಯಾಕೆ ಇಲ್ಲಿ ಬಿದ್ದಿದ್ಯಾ? ಮಾತಾಡು, ಏನಾಯ್ತಂತ ಹೇಳು. ನೀರ್ ಬೇಕಾ? ಹಾ ಕುಡಿ. ಹಾ, ತಿನ್ನಕ್ಕೇನಾರು ಬೇಕಾ? ಹಸುವಾಗ್ತಿದ್ಯಾ?
ಬೆಳಗ್ ಬೆಳಗ್ಗೆನೆ ಕುಡ್ದು ರೋಡಲ್ಲಿ ಬಿದ್ಬಿಡ್ತವೆ.
ತಿನ್ನಕ್ ಬೇಕಂತ ಯಾರು ತಿಂಡಿ ಕೊಡ್ರಪ್ಪ.
ಯಾವಾಗಮ್ಮ ನಾನ್ ಹಿಂಗ್ ಕೊಟ್ರೆ ಮಧ್ಯಾಹ್ನಕ್ಕೆ ನನಗೆ ಯಾರು ಕೊಡ್ತಾರೆ?
ಒಂಚೂರ್ ಗಲೀಜಾಗಿದ್ದು ಕೊಳೆ ಬಟ್ಟೆ ಹಾಕೊಂಡಿದ್ರೆ ನಿಮ್ ಕಣ್ಣಿಗೆಲ್ಲ ಮನುಷ್ಯರ ತರ ಕಾಣಲ್ವಾ?
ಒಳ್ಳೆ ಕತೆ.
ಥೂ ಬೇವರ್ಸಿಗಳ.
ಮೌ, ಯಾರ್ಗ್ ಹೇಳ್ತಾ ಇದೀಯ ನೀನು?
ಏ ಮುಚ್ಕೊಂಡೋಗೆ, ಒಂದ್ ತುತ್ತು ಅನ್ನ ಕೊಡಕ್ ಯೋಗ್ಯತೆ
ಆ ನೋಡ್ದ ಹೆಂಗ್ ಮಾತಾಡ್ತಾಳೆ ಅಮ್ಮಣ್ಣಿ.
ಹೆಂಗ್ ಮಾತಾಡ್ತಾಳೆ ಅಂತ?
ಏನಪ್ಪ ಕಾಸು ಕೊಟ್ಟಿಯನಯ್ಯ?
ಚಿತ್ರಾನ್ನ ಕೊಡಿ. ಕೊಟ್ಟಿದ್ದೀನಲ್ಲ.
ಒಂದ್ ಸ್ವಲ್ಪ ಜರ್ಗಪ್ಪ.
ತಗೋ ಚಿತ್ರಾನ್ನ, ತಗೊಳಪ್ಪ ಪುರಿ,
ಏ ಇಡ್ಲಿ, ಒಂದ್ ಪ್ಲೇಟ್ ಇಡ್ಲಿ ಕೊಡು ಬೇಗ.
Hey, Indians always sleeping on the road. Nice picture.
ತಗೊಳಮ್ಮ. ಏ ಕಾಸು.
ಏ ಕೊಡ್ತೀನಿ ಇರು. ಏನಪ್ಪ, ಎದಳು ಎದಳು, ನಿಧಾನಕ್ಕೆ ತಗೊಳಪ್ಪ. ಅಯ್ಯ ಏನ್ ನೋಡ್ತಿದ್ಯಾ? ತಗೊಳಪ್ಪ, ತಿನ್ನು. ಏಯ್ ಕೈ ತೊಳ್ಕೊ. ಹ್ಞೂ
ಆ ಅಕ್ಕನ ಹತ್ರ ನನ್ನ ಕಥೆಯೆಲ್ಲ ಹೇಳ್ಕೊಂಡ್ಬಿಟ್ಟೆ ಸಾ.
ಇಡ್ಲಿ ತಗೋ ದುಡ್ಡು.
ಆ ಏನ್ ತಾರ ಇತ್ತೀಚೆಗೆ ಈ ಕಡೆ ಬರ್ತಾನೆ ಇಲ್ಲ.
ಹ್ಮ್ ಹಾ, ನಿಂದೇನ್ ಬಿಗ್ ಬಜಾರು, ಬಂದ್ ಬಂದ್ ಶಾಪಿಂಗ್ ಮಾಡ್ಕೊಂಡು ಹೋಗಕ್ಕೆ?
ಆ ಎಲ್ಲೋ ಮಳೆ ಜಾಸ್ತಿ ಅನಿಸ್ತದೆ, ಮಳೆ ನಿಂತ ಮೇಲೆ ಬತ್ತೀಯಾ ಬಿಡು.
ಇಡ್ಲಿ ಒಂದ್ ವಿಷಯ
ಆ ಏನು ಸೈಡ್ಗೆ ಹೋಗಮ್ಮ?
ಬೇಕಾರೆ ನೀನ್ ಹೋಗ್ಬಿಟ್ ಬಾ, ನಾನು ಇಲ್ಲೇ ಇರ್ತೀನಿ.
ಹ್ಮ್, ಏನ್ ಹೇಳು?
ಬಾಪ ಇಲ್ಲಿ. ಇಡ್ಲಿ, ಇವನು ನನಗ್ ಚೆನ್ನಾಗ್ ಗೊತ್ತಿರೋ ಹುಡ್ಗ, ಕೆಲ್ಸ ಇಲ್ದೆ ತುಂಬಾ ಕಷ್ಟದಲ್ಲಿದ್ದಾನೆ.
ಏನ್ ತಾರ ನಿದ್ದು?
ಇಲ್ಲೇ ಒಂದ್ ಕೆಲ್ಸ ಕೊಡು.
ಇದಕ್ ಮೊದ್ಲು ಎಲ್ಲಿ ಕೆಲಸ ಮಾಡ್ಕೊಂಡಿದ್ದೆ?
ಪುಣೆದಾಗ ಮಿಠಾಯಿ ಫ್ಯಾಕ್ಟ್ರಿ.
ಅದು ಪೂನಾದಲ್ಲಿ ಹೋಟ್ಲಲ್ಲಿ ಕೆಲ್ಸ ಮಾಡ್ತಾ ಇದ್ದ, ಭಾಷೆ ಬರ್ದೆ ಕಷ್ಟ ಆಗಿ ಈಗ ಇಲ್ಲಿಗ್ ಬಂದಿದ್ದಾನೆ.
ಈಗ ಎಲ್ಲಿದ್ಯಾ?
ನಿನ್ ಕಣ್ ಮುಂದೆ ನೀನ್ ನಿಂತ್ಕೊಂಡಿಲ್ವಾ?
ತಾರಾ, ಅದನ್ನೆಲ್ಲ ನಾನು ಕೇಳಿದ್ದು, ಎಲ್ಲಿ ಉಳ್ಕೊಂಡವನೇ ಅಂತ ಕೇಳ್ದೆ.
ಅಯ್ಯೋ, ನೀನ್ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡು ಫುಟ್ಪಾತಲ್ಲಿ ಮಲ್ಕೋತನ್ ಬಿಡು.
ಅವನೇನೋ ಮಲಿಕತಾನೆ, ಪೊಲೀಸ್ನವ್ರಿಗೆ ಮಾಮೂಲು ಕೊಡೋದ್ಯಾರು?
ನನಗೋಸ್ಕರ ಅಷ್ಟು ಮಾಡಕ್ಕಾಗಲ್ವಾ?
ಸರಿ ಬಿಡು, ಸಂಬಳದಲ್ಲಿ ಇಟ್ಕೋತೀನಿ.
ಅಯ್ಯೋ ನನ್ ಚಿನ್ನ.
ಏನ್ ತಾರಕ, ಬೆಳ್ ಬೆಳ್ಗೆನೆ ವ್ಯವಹಾರ ಕುದುರಿಸ್ತಾ ಇದ್ಯಾ?
ಆ
ಏನು ಹೋಟ್ಲವ್ನೆ ಮೊದ್ಲೇ ಬಣಿನಾ?
ಏ ಸುಮ್ನೆ ರೇ, ಹಂಗೇನಿಲ್ಲ.
ಏನು ಬೆಳ್ ಬೆಳ್ಗೆನೆ ಸ್ಮೆಲ್ ಬರ್ತಾ ಇದೆ, ಫುಲ್ ಡಿಂಗಾ?
ನೀನೊಬ್ಳು. ಏ ಇಡ್ಲಿ thanks.
ಏನು
ಬರ್ಲಾ?
ಯಾವಾಗ?
ಛೀ ಕಳ್ಳ. ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗತ್ತಾ?
ಏಯ್, ಏನ್ ಮುಖ ನೋಡ್ತಾ ಇದೀಯಾ? ಪರ್ಕೆ ತಗೊಂಡ್ ಕಸ ಗುಡ್ಸು.
ಹೌದೌದು, ವಯಸ್ಸಾದ್ಮೇಲೆ.
ಏನಪ್ಪಾ ಇಡ್ಲಿನಾ?
ಬೇಗ ಕೊಡಿ, ಎಷ್ಟೊತ್ತಾಯ್ತು?
ಹಾ, ಇರು ಕೊಡ್ತೀನಿ.
ಚಟ್ನಿ ಹಾಕಿ.
ಆ ಅಕ್ಕನೇ ಸರ್ ನಂಗೆ ಕೆಲಸ ಕೊಡ್ಸಿದ್ದು.
ಹ್ಮ್ ಹ್ಮ್ ಆ ಮಿಠಾಯಿ ಫ್ಯಾಕ್ಟ್ರಿ ನಿಮ್ಮ ಅಪ್ಪ ಅಮ್ಮ ಸತ್ ವಿಷಯ ಮುಚ್ಚಿಟ್ನಲ್ಲ, ಅವನ ಬಿಲ್ಡಿಂಗ್ ಮೇಲಿಂದ ತಳ್ಳಕ್ಕೋದಲ್ಲ, ತಳ್ಬಿಡ್ಬೇಕಾಯ್ತು. ನಾನಾಗಿದ್ರೆ ಹಂಗೆ ಮಾಡ್ತಾ ಇದ್ದೆ. ಸೋಳೆ ಮಗ ಸಣ್ಣ ಮಕ್ಕಳಿಗೆ ಕೆಲಸ ಮಾಡಿಸ್ತಾನ.
ಸರ್ ಸರ್ ಯಾವ್ದೋ ಹುಡುಗಿ ನಿಮ್ ಜೊತೆ ಮಾತಾಡ್ಬೇಕು ಅಂತ ತುಂಬಾ ಹೊತ್ತಿಂದ ಹೊರಗಡೆ ಕಾಯ್ತಾ ಇದ್ದಾಳೆ ಸರ್.
ವೆಯ್ಟ್ ಮಾಡಕ್ ಹೇಳಿ.
ಆಯ್ತು ಸರ್.
ಹಾಂ, ಹಿಂದೆಲ್ಲೋ ಪರ್ಸು? ಹಾಂ,
ಹ್ಞೂ ಸರ್.
ಹ್ಮ್ ಹ್ಮ್ ಇದ್ಯಾರು? ಏನ್ ಲವ್ವಾ? ಹಾ ಹೇಳು, ನಾಚ್ಕೋಬೇಡ. ನಿನ್ನ ವಯಸ್ಸಲ್ಲಿ ಇದೆಲ್ಲ ಇದ್ದದ್ದೇ. ಮೂಗು ಅಂದ್ಮೇಲೆ ನೆಗಡಿ, ಹುಡುಗ ಅಂದ್ಮೇಲೆ ಹುಡುಗಿ ಇದ್ದದ್ದೇ. ಹೇಳು.
ನಾ ಕೆಲಸ ಮಾಡ್ತಾ ಇದ್ ಹೋಟ್ಲ್ ರಸ್ತೆಲೇನೆ ಆ ಹುಡ್ಗಿನೂ ಕೆಲ್ಸಕ್ಕೆ ಹೋಯ್ತಾ ಇದ್ಲು ಸರ್.
ಏ ಮಾದೇವ, ಫಸ್ಟ್ ಆ ಗಲೀಜ್ ನೀರು ಚೆಲ್ಬಿಟ್ಟು ಆಮೇಲೆ ಹೋಗಿ ನೀರು ಇಟ್ಕೊಂಬಾ.
ಪ್ರೀತಿ ಇಬ್ಬನಿಯಷ್ಟು ಮಧುರ, ಹೂವಿನಷ್ಟು ಸುಂದರ.
ಆಯ್ತಣ್ಣ. ಬಿರ್ನ ಬರ್ಬೇಕು.
ನಿಮ್ ಪ್ರೀತಿ ಸಿಕ್ಕಿದ ತಕ್ಷಣ ಹೇಳ್ಬಿಡಿ, because life is short, enjoy. ನೀವು ಪ್ರೀತಿ ಮಾಡಿದವ್ರಿಗೋಸ್ಕರ ಈ ಹಾಡು ಕೇಳ್ತಾನೆ.
ಲೋ, ಇವತ್ತೆಲ್ಲ ಅದನ್ನ ಎತ್ತೋದಾದ್ರೆ ನೀರ್ ಯಾವಾಗ್ಲೋ ತರ್ತೀಯಾ? ಕುಡಿಯಕ್ ಬೇರೆ ನೀರ್ ತರ್ಬೇಕು. ಅದನ್ನ ಬೇಗ ಬೀದಿಗೆ ಚೆಲ್ಬಿಟ್ಟು ನೀರ್ ತಗೊಂಬಾ.
ಆಯ್ತಣ್ಣ.
ಹ್ಮ್.
ಓ, ಗೊತ್ತಾಗ್ಲಿಲ್ಲ.
ಏನೈತೆ?
ಅಮ್ಮ ನೋಡಮ್ಮ, ಗಲೀಜ್ ನೀರು.
ಏಯ್ ಗೂಬೆ, ಕಣ್ ಕಾಣಕ್ಕಿಲ್ವಾ? ನೀನ್ ಗಲೀಜ್ ನೀರ್ ಚೆಲ್ಲೋಕೆ ನನ್ ಮಗಳ್ ಲಂಗಾನೇ ಬೇಕಿತ್ತ? ಇದನ್ನೇನ್ ರಸ್ತೆ ಅನ್ಕೊಂಡಿದ್ಯಾ, ಕೆಂಗೇರಿ ಮೋರಿ ಅನ್ಕೊಂಡಿದ್ಯಾ? ತಿರ್ಬೋಕಿಂತಂದು ಎಲ್ಲಿಂದ ಬಂದ್ಬಿಡ್ತೀರಾ?
ಅಮ್ಮ ಅಮ್ಮ ಏನಾಯ್ತಮ್ಮ?
ಏನಾಯ್ತಾ? ಇಲ್ಲ ನೋಡು.
ಏನಾಯ್ತು? ಎಲ್ಲಿ?
ಆ ಇಲ್ಲಿ ಇಲ್ಲಲ್ಲ ಅಲ್ಲಿ.
ಏಯ್, ಚೇಂಬರ್ ಮುಚ್ಚಳ ತೆಗೆದು ಸುರಿ ಅಂತ ತಾನೇ ನಾನು ನಿಂಗೆ ಹೇಳಿದ್ದು. ನೀನ್ ಹೋಗಮ್ಮ.
ಏನ್ ಹೋಗೋಂತ್ಯಾ ಏನ್ ಹೋಗೋಂತ್ಯಾ? ಕಾರ್ಪೊರೇಷನ್ ಅವ್ರಿಗೆ ಹೇಳಿ ನಿನ್ ಗಾಡಿ ಹತ್ತಿಸ್ಬಿಡ್ತೀನಿ ನೋಡು.
ಇಷ್ಟಕ್ಕೆಲ್ಲ ಕೋಪ ಯಾಕಮ್ಮ? ಏನೋ ಹೊಸ ಹುಡ್ಗ, ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟವನೆ.
ಹಾ, ಸರಿಯಾಗಿ ಬುದ್ಧಿ ಹೇಳು.
ಅವನು ನಾನು ಬುದ್ಧಿ ಹೇಳ್ತೀನಿ, ನೀನ್ ಹೋಗಮ್ಮ.
ಏ ಬಾರೆ, ಬಂದ್ಬಿಡ್ತವೆ ತಿರ್ಬೋಕಿಗಳು.
ಏಯ್, ಮುಚ್ಚಳ ತೆಗೆದು ಅದಕ್ಕೆ ಸುರಿದು ಬಿಟ್ಟು ಬೇಗನೆ ಹೋಗಿ ನೀರ್ ಹಿಡ್ಕೊಂಬ.
ಆಮೇಲೆ ಬಂದು ನನ್ ಯಾರು ಅಂತ ತೋರಿಸ್ತೀನಿ.
ನಿನ್ನಿಂದ ಬೀದಿಲಿ ಹೋಗೋರ ಹತ್ರ ಬೈಸ್ಕೊತಾ ಇದ್ದೀನಿ.
ಏನ್ ಅನ್ಕೊಂಡ್ಬಿಟ್ಟವ್ರೆ ಇವೆಲ್ಲ ಪುಂಡ್ರು ಪೋಖ್ರಿಗಳು, ಇವನ್ನೆಲ್ಲ ಸುಮ್ನೆ ಬಿಡ್ಬಾರ್ದು. ಇನ್ನೊಂದ್ ಕಿತ್ತ ಹಿಂಗೆಲ್ಲ ಮಾಡಿದ್ರೆ ನನ್ ತಾವೇಳು.
ಆಯ್ತಮ್ಮ.
ಅಣ್ಣ ನೀರ್ ತಗೋಬತ್ತೀನಣ್ಣ.
ಹಾ ಹಾ ಬಿರ್ನ್ ಬಾ.
ನೀನ್ ಬೇಗ ಬೇಗ ಕೆಲ್ಸ ಮುಗಿಸ್ಕೊಂಡ್ ಬಾರವ, ನಾನ್ ಡಾಕ್ಟರ್ ಮನೆಗೆ ಹೋಗ್ತೀನಿ.
ಹಾ, ಹುಷಾರಮ್ಮ.
ಆ ಓಯ್ ನಿಂತ್ಕೋ ನಿಂತ್ಕೊಳ್ಳ. ಯಾರಪ್ಪ ನೀನು? ಯಾರು ಬೇಕು?
ಆ ಹುಡುಗಿ
ಹುಡುಗಿ? ಯಾವ ಹುಡುಗಿ?
ಈಗ ಹೋದ್ಲಲ್ಲ.
ಏ ಹುಡುಗಿ ಗಿಡ್ಗಿ ಅನ್ಕೊಂಡು ಇಲ್ಲ ಬರಬಾರ್ದು. ನಡಿ ನಡಿ ಆಚೆ ಹೋಗ, ಗೇಟಿಂದ ಆಚೆ ಹೋಗ. ಊರು ಕೇರಿ ಗೊತ್ತಿರಲ್ಲ ಬಂದ್ಬಿಡ್ತಾರೆ.
ಅಮ್ಮ
ಈ ಕಡೆ ಇನ್ನೊಂದ್ಸಲ ಬಂದ್ರೆ ನೆಟ್ಗಿರಲ್ಲ.
ಅಮ್ಮ
ಆ
ಅಮ್ಮ,
ಏನ್ ವಾಚ್ಮ್ಯಾನ್, ಯಾರ ಹುಡ್ಗ?
ಯಾವನು ಪರ್ಕಿ ಸಾರ್, ಹುಡುಗಿ ಗಿಡ್ಗಿ ಅಂತ ಅಪಾರ್ಟ್ಮೆಂಟ್ ಒಳಗಡೆ ನುಗ್ತಾವನೆ.
ನಿಮ್ ಬುಕ್ಕು ಅಮ್ಮ ಕೊಟ್ರು.
ಹೌದಾ?
ಉಗ್ದೋಡಿಸ್ದೆ. ಸಾರ್ ಕೈಲಿ ಕಾಫಿ ಕುಡ್ದು ತುಂಬಾ ದಿನ ಆಯ್ತು. ಲಕ್ಷ್ಮಿ,
ಹಾ,
ಯಾರ ಹುಡ್ಗ? ನಿನ್ನೆ ಕೇಳ್ಕೊಂಬಂದಿದ್ದ? ಏನ್ ವಿಷಯ?
ಯಾವ ಹುಡ್ಗ? ನನ್ ಗೊತ್ತಿಲ್ಲ.
ಗೊತ್ತಿಲ್ದೆ ನೀನ್ ಹುಡ್ಕೊಂಬರ್ತಾನ?
ಏ, ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ಬಿಡು.
ಅವನ್ ಇನ್ನೊಂದ್ಸಲ ಈ ಕಡೆ ಬರ್ಲಿ, ಗೊತ್ತು ಮಾಡಿಸ್ತೀನಿ.
ಲೋ ಇಡ್ಲಿ ಕೊಡೋ, ಲೋ ನೂರು ರೂಪಾಯಿ ತಾನೇ ಕೇಳ್ತಾ ಇದ್ದೀನಿ, ಕೊಡೋ.
ಬೆಳಗ್ಗೆಯಿಂದ ಬೋಣಿನೇ ಆಗಿಲ್ಲ, ನಾನೇನ್ ನೋಟ್ ಪ್ರಿಂಟ್ ಮಾಡ್ತೀನ ಇಲ್ಲಿ ಕೊಡೋದಕ್ಕೆ? ಹೋಗಾಚೆ.
ನನ್ನ ಹತ್ರ ಇದ್ದಾಗ ಎಷ್ಟು ಸಲ ಇಸ್ಕೊಂಡಿಲ್ಲ ನೀನು, ಕೊಡು ಇಡ್ಲಿ.
ಕುಡಿಯಾಕ? ಹ್ಮ್, ಏನ್ ಕೊಟ್ಟಿಟ್ಟವಳಂಗ ಆಡ್ತಾಳೆ. ಕಾದೇನ್ ತೆಗೆದು ಮುಖದ ಮೇಲೆ ಹಾಕ್ಬಿಡ್ತೀನಿ. ಹೋಯ್ತಾರೆ ಇಲ್ಲಿಂದ. ಎಷ್ಟ್ ಸತಿ ಕೊಡೋದು, ಕೊಟ್ಟಿದ್ದೆಲ್ಲ ಕುಡ್ದು ಹಾಳ್ ಮಾಡ್ತಾಳೆ.
ಅಣ್ಣ, ಇಲ್ಲ ಹೋಗ್ಬತ್ತೀನಣ್ಣ.
ಹಾ, ಎಲ್ಲಿಗೆ? ಬೇಗನೆ ಬಾ, ತರಕಾರಿ ಹೆಚ್ಚಬೇಕು.
ಆಯ್ತಣ್ಣ. ಅಕ್ಕ, ಯಾಕಕ್ಕ ಹಿಂಗಾಗಿದ್ಯಾ? ನಾ ಹಿಂಗೆ ಹೇಳ್ತೀನಿ ಅಂತ ತೆಪ್ಪಾಗಿ ತಿಳ್ಕೊಬೇಡಕ್ಕ. ಕುಡಿಯೋದನ್ನ ಬಿಟ್ಬಿಡಕ್ಕ. ದುಡ್ಡು ಬೇಕಾದ್ರೆ ನನ್ನನ್ನು ಕೇಳಕ್ಕ, ನಾನು ಕೊಡ್ತೀನಿ. ತಗೊಳಕ್ಕ. ನಾನು ನಿನ್ ಸ್ವಂತ ತಮ್ಮ ಅನ್ಕೊಂಡು ತಗೊಳಕ್ಕ, ತಗೊಳಕ್ಕ. ಮಡಿಕೋ.
ಥು, ತಿರ್ಬೋಕಿಂತಂದು.
ಅಣ್ಣ, ತರಕಾರಿ ಬೇಳೆ ಎಲ್ಲ ತಂದೀನಿ.
ಲೋ ಮಾದೇವ,
ಅಣ್ಣ.
ಶೆಟ್ಟಂಗಡಿಗೆ ಹೋಗ್ಬಿಟ್ಟು ಗೋಧಿ ಹಿಟ್ಟು ಕೇಳಿದ್ದೆ, ತಗೊಂಡು ಲೆಕ್ಕ ಬರ್ಸ್ಕೊಂಬ.
ಸರಿ ಅಣ್ಣ.
ಮಾದೇವ, ಒಂದ್ ನಿಮಿಷ. ಏ ಪುಟ್ಸ್ವಾಮಿ, ಬಾ ಇಲ್ಲಿ.
ಅಣ್ಣ
ಇವನು ಇವತ್ತಿಂದ ಕೆಲ್ಸಕ್ಕೆ ಸೇರ್ಕೊಂಡವನೆ.
ಹ್ಮ್
ಇವನ್ನ ಜೊತೆ ಕರ್ಕೊಂಡೋಗಿ ಆ ಶೆಟ್ರಂಗಡಿ, ಇಟ್ರುಬ್ಬ ಜಾಗ, ನೀರ್ ತುಂಬ ಜಾಗ ಎಲ್ಲ ತೋರಿಸಿ ಜೊತೆ ಕರ್ಕೊಂಬ.
ಹಾ ಹ್ಮ್ ಆಯ್ತಣ್ಣ.
ಬಿರ್ಬಿರ್ನ ಬಂದ್ಬಿಡಿ.
ಆಯ್ತಣ್ಣ.
ಹ್ಮ್ ಲೇ, ಗಾಡಿ ತಳಕ್ ಬತ್ತದೇನ್ಲಾ?
ಆ ಅಣ್ಣ
ಬತ್ತದ ಬರಕ್ಕಿಲ್ವಾ?
ಡೌನ್ ಇದ್ರೆ ತಳ್ತೀನಿ,
ಅಪ್ಪಲ್ ತಳಸ್ತೀನಿ, ಗೊತ್ತಾಯ್ತದೆ.
ನಂದೊಂದ್ ಕೈ ಹಾಕ್ಲಾ ಅಣ್ಣ?
ಆ
ಆಯ್ತು ಬೇಡ ಬಿಡೋಣ. ಅಯ್ಯಪ್ಪ, ಇವತ್ತೇನಾನ ಮಾಡಿ ಮಂಡ್ಯ ಸ್ಟೈಲಲ್ಲಿ ಗಾಡಿ ತಳ್ಳೇಬೇಕು. ಅಯ್ಯಯ್ಯೋ ಅಣ್ಣ, ಗಾಡಿ ಹೊಂಟೋಯ್ತು ಅಣ್ಣ.
ಅಯ್ಯೋ,
ಓಡು ಓಡು, ಬಿಡ್ಬೇಡ, ಹಿಡ್ಕೋ ಹಿಡ್ಕೋ.
ಗೊತ್ತಿಲ್ಲದೆ ಆಗೋಯ್ತು.
ಏನಾಯ್ತೆ? ಏ ಲೂಸು, ಮುಂದೆ ನೋಡ್ಕೊಂಬಾ.
ಏನಣ್ಣ ಅಷ್ಟ್ ಚೆನ್ನಾಗಿ ಹಿಡಿದ್ಬಿಟ್ಟೆ ನೀನು, ಸೂಪರ್ ಅಣ್ಣ ನೀನು.
ಏಯ್, ಹಾಕ್ತೀನಿ ನೋಡು.
ಅಣ್ಣ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಹೊಡಿಬೇಡ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ,
ಏಯ್ ಏಯ್, ಹೊಡೆದೇ ಇಲ್ವಲ್ಲೋ?
ಹೊಡ್ದಂಗಾಯ್ತಣ್ಣ.
ತಳ್ಳ ಗಾಡಿನ.
ಆಯ್ತು ಬಿಡು.
ಏಯ್, ಏನ್ ಅನ್ಕೊಂಡಿದ್ಯಾ ನೀನು? ನನ್ ಮಗಳ್ ನೋಡಿದ್ರೆ ಯಾವಾಗ್ಲೂ ತಕರಾರ್ ತೆಗಿತೀಯಲ್ಲ, ಏನೋ ಮೈಕೈ ಕಡಿತಾ ಇದ್ದ ಹೆಂಗೆ ಅಂತ? ಗಾಡಿ ಓಡ್ಸೋವಾಗ ಕಣ್ಣೆ ನೆತ್ತಿ ಮೇಲೆ ಇಟ್ಕೊಂಡಿರ್ತೀಯ, ಎಲ್ಲಿ ಇಟ್ಕೊಂಡಿರ್ತೀಯ ಅಂತ? ಗಾಡಿನ ರಸ್ತೆ ಮೇಲೆ ಓಡಿಸ್ಬೇಕೆ ಹೊರ್ತು ಹೆಣ್ಮಕ್ಳ ಮೈ ಮೇಲಲ್ಲ. ಹುಷಾರು.
ಲವ್, ಏನೋ ಅದು?
ನಾನೇನು ಮಾಡಿಲ್ಲ ಅಣ್ಣ, ಆ ಹುಡುಗಿನೇ ಭಯ ಬಿದ್ದು ನಿಂತ್ಲು. ನನ್ ಗಾಡಿ ಏನಾರು ನಿಂಗ್ ಗೊತ್ತಾ? ಇಲ್ಲ ತಾನೆ? ಆವತ್ತು ಅಷ್ಟೇ ಅಣ್ಣ, ಆ ಮುಸ್ರ ನೀರು ಅವಳ ಮೇಲೆ ಬಿದ್ದೇ ಇಲ್ಲ. ಅವ್ರವ್ವ ಬಾಯ್ ಮಾಡಿ ಹೋದ್ಲು. ನಾನೇನಾದ್ರೂ ಬೇಕು ಬೇಕು ಅಂತ ಮಾಡದ್ನಾ?
ಅವಳ ಹತ್ರ ಏನೋ ಮಾತು, ಧೈರ್ಯ ಇದ್ರೆ ನನ್ನ ಹತ್ರ ಮಾತಾಡೋ.
ನಿನ್ನ ಹತ್ರ ಏನಮ್ಮ ಮಾತಾಡೋದು? ಇಬ್ರು ಸೇರಿ ಆಟ ಆಡ್ತೀರಾ?
ಏಯ್, ನಿಂತವೆಂತದ ಆಟ ಆಟ ಅಂತೆ ಆಟ.
ಲೋ ಸುಮ್ನಿರೋ.
ನಿನ್ ಪಾಡಿಗೆ ನೀನ್ ಇದ್ರೆ ಸರಿ, ತಿರ್ಬೋಕಿಂತಂದು.
ಅಬ್ಬ, ತಿರ್ಬೋಕಿ ಗಿರ್ಬೋಕಿ ಅಂದ್ರೆ ಚೆನ್ನಾಗಿರಕ್ಕಿಲ್ಲ ನೋಡು.
ಲೇ ಲೇ ಮಾದೇವ,
ಏನೋ ಏನೋ ಮಾಡ್ತೀಯಾ? ಅವತ್ ಬಸ್ ಸ್ಟಾಪ್ ಅಲ್ಲಿ ನಿನ್ ಚಂಗುಲಿ ಆಟ ನೋಡ್ಲಿಲ್ವಾ? ಸೀರೆ ಸೆರಗ್ ಕಂಡ್ರೆ ಸಾಕು, ನಾಯಿ ತರ ಜಲ್ ಸುರ್ಸ್ಕೊಂಡು ಹೋಗ್ಬಿಡ್ತೀರಾ?
ವ್ಯಾಪಾರ ಮಾಡೋ ಜಾಗದಲ್ಲಿ ಹಿಂಗ್ ಗಲಾಟೆ ಮಾಡಿದ್ರೆ ನೋಡಿದ ಜನ ಏನಮ್ಮ ಅನ್ಕೋತಾರೆ?
ಏಯ್, ಇನ್ನೊಂದ್ಸಲ ಹಿಂಗೇನಾದ್ರು ಮಾಡಿದ್ರೆ ಪೊಲೀಸು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಓ ಸರ್.
ಇಷ್ಟ್ ಸಣ್ಣ ವಿಷಯಕ್ಕೆ ಪೊಲೀಸು ಗಿಲೀಸು ಯಾಕಮ್ಮ? ನಾನು ಅವನಿಗೆ ಬುದ್ಧಿ ಹೇಳ್ತೀನಿ, ನೀನ್ ಹೋಗಮ್ಮ.
ಹಾ, ಬುದ್ಧಿ ಹೇಳ್ತಾರಂತೆ, ಬುದ್ಧಿನ ಸರಿಯಾಗಿ ಹೇಳು. ಎಲ್ಲಿಂದನ ಬಂದ್ಬಿಡ್ತವೆ ತಿರ್ಬೋಕಿಗಳು. ಹೆಣ್ಮಕ್ಳು ರಸ್ತೆ ಮೇಲೆ ಓಡಾಡಂಗೆ ಇಲ್ಲ.
ಏ, ಇಲ್ದೇ ಇರೋ ತಲೆನೋವು ತಂದಿಕ್ತವೆ ಈ ಹುಡುಗರು.
ಲಕ್ಷ್ಮಿ, ಇನ್ನೊಂದ್ಕಿತ ಅವನೇನಾದ್ರೂ.
ಲೋ ಮಾದೇವ, ಕೆಲ್ಸ ಮಾಡೋ ಜಾಗದಲ್ಲಿ ಹೆಣ್ಮಕ್ಳ ಜೊತೆ ಗಲಾಟೆ ಮಾಡ್ಕೋಬಾರ್ದು ಕಣ್ಲಾ. ನಾವೇ ಬಸಿ ಅವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಆ ಪುಟ್ಸಾಮಿನ್ ನೋಡು, ಎಷ್ಟು ಚೂಟಿ ಆಗವನೆ. ನೆನ್ನೆ ಮೊನ್ನೆ ಬಂದ, ಬೆಳ್ಳು ತೋರ್ಸಿದ್ರೆ ಅಸ್ತಾನೆ ನುಂಗ್ತಾನೆ.
ಆಕ್ಷನ್.
ಆ ಅಭಿಮಾನಿಗಳ ಗಲಾಟೆ ಮಾಡ್ಬೇಡಿಪ್ಪ.
ಆಕ್ಷನ್ ರೀ.
ಆಕ್ಷನ್ ಹೇಳ್ಬಿಟ್ರ? ಯಾರನ್ ಕೇಳಿ ಹೇಳಿದ್ರಿ? ನೀವ್ ಇಷ್ಟ ಬಂದಂಗೆ ಹೇಳ್ಕೊಂಬಿಟ್ರೆ ಸರ್, ನಾವು ರೆಡಿ ಆಗ್ಬಾರ್ದಾ?
ಓ
ಇರಿ,
ರೆಡಿನಾ?
ಆ ಈಗ ಹೇಳಿ sir.
Ready, start camera, action.
Pooja, ನಿನ್ನ ನೋಡ್ತಾ ಇದ್ರೆ ಯಾಕೆ ಸರ್?
Cut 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 cut. ಸರ್, ಇಷ್ಟೊಂದು ಓವರ್ ಆಕ್ಟಿಂಗ್ ಬೇಡ ಸರ್.
ಸರ್, ಮೊದಲನೇ ಪಿಕ್ಚರ್ಲೆ ನನ್ನ ಟ್ಯಾಲೆಂಟ್ನೆಲ್ಲ ತೆಗೆದು ಆಚೆಗೆ ಎಸ್ತು ಬಿಡೋಣ ಅಂತ ಮಾಡಿದೆ ಸರ್.
ಸರ್, ಅದು ನಿಮ್ ನೆಕ್ಸ್ಟ್ ಪಿಕ್ಚರ್ಗೆ ಇಟ್ಕೊಳ್ಳಿ. ಈಗ ನಾವ್ ಹೇಳ್ದಷ್ಟು ಮಾತ್ರ ಮಾಡಿ ಸರ್.
ಸರ್, ಆಮೇಲೆ ಅಭಿಮಾನಿಗಳು ಗಲಾಟೆ ಮಾಡಿದ್ರೆ ನಾನ್ ಜವಾಬ್ದಾರಿ ಆಗಲ್ಲ ಸರ್.
ಇದು ಬೇರೆ ಮಾಡಿ sir.
Okay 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 sir. Pooja, ನಿನ್ನ ಕಣ್ಣು ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ, ನಿನ್ನ ಮುಖ ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ. ನಾವಿಬ್ರು ಸೇರ್ಕೊಂಡು ಏನಾದ್ರೂ ಮಾಡೋಣ ಅನ್ಸುತ್ತೆ, ಏನಾದ್ರೂ ಮಾಡೋಣ ಅನ್ಸುತ್ತೆ.
ಈಗೇನಾಯ್ತ್ರಿ?
Sorry sir, cut cut cut.
Cut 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 cut.
ಆ ರೆಡಿನಾ?
Oh action
ಪೂಜಾ, ನಿನ್ನ ನೋಡ್ತಾನೆ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಮಾತಾಡ್ತಾ ಇದ್ರೆ ಮಾತಾಡ್ತಾನೇ ಇರ್ಬೇಕು ಅನ್ಸುತ್ತೆ, ಊಟನೇ ಸೇರಲ್ಲ.
ಅದೇನ್ ಮಾಡ್ತಾನೋ? ಆ ಆ
ಸಾರಿ ಸರ್, ಇನ್ನೊಂದ್ಸಲ ಸರ್.
ಅಯ್ಯ, ಇವತ್ ಇವನ್ ಮಾಡಕ್ಕಿಲ್ಲ, ಜಾಗ ಬಿಡ್ರಿ, ನಂಗೆ ಇಂಪಾರ್ಟೆಂಟ್ ಕೆಲ್ಸ ಐತೆ.
ಓಕೆ ಸರ್, ನೀವು ಆಕ್ಷನ್ ಹೇಳಿ sir.
Take number thirty, take number forty two, take number fifty three.
action action action.
Pooja, ನಾನು ಸರ್, ಇವನು ಇಲ್ಲೇ ಇರ್ಲಿ ಸರ್, ಬರಲಿ. ಇವನು ಹೋಗಿ ಬಂದ್ರೆ ಕನ್ಫ್ಯೂಸ್ ಆಯ್ತದ ಸರ್.
ಈ ನನ್ ಮಗನ್ ಸಿನಿಮಾ ಅದ್ ಯಾಕಾರು ಒಪ್ಕೊಂಡು.
ಹ್ಞೂ ಸರ್.
ಏಯ್,
ಅದಕ್ಕೆ ಯಾಕೆ ಟೆನ್ಷನ್ ತಗೋತೀರಾ? ತಗೊಳ್ಳಿ, ದಮ್ಮೊಡಿರಿ.
ಸರ್ ಹಾಂ ಹಾಂ ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ ಸರ್.
ಸರ್ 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 ಧೈರ್ಯವಾಗಿ ಆಕ್ಟ್ ಮಾಡಿ. ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದ್ದೀರಾ ಸರ್. ರಿಲೀಸಿಂಗ್ ಮುಂಚೆನೆ ಐರನ್ ಸ್ಟಾರ್ ಅಂತ ಹೆಸರಿಟ್ಕೊಂಡಿದ್ದೀರಾ.
ಹಾಂ
ಜನ ಆಮೇಲೆ ಇಸ್ತ್ರಿ ಪೆಟ್ಟಿಗೆ ಅನ್ಕೊಂಡ್ಬಿಡ್ತಾರೆ.
ಇಲ್ಲ ಸರ್.
ಕಬ್ಬಣ ಕಬ್ಬಣ ತರ ಆಕ್ಟ್ ಮಾಡ್ಬೇಕು.
ಹ್ಞೂ ಸರ್, ಆ ಥರ ಮಾಡ್ತಾ ಇಲ್ವಾ ಸರ್?
ಅದಕ್ಕೆ ಅಲ್ವೇನ್ರಿ ಇಷ್ಟೊಂದು ಬಡ್ಕೋತಾ ಇರೋದು?
ಅಣ್ಣ ದಾರಿ ಬಿಡೋಣ, ದಾರಿ ಬಿಡೋಣ, ದಾರಿ ಬಿಡು.
ಅಯ್ಯೋ Sir, ಎರಡು ಜ್ಯೂಸು ಸರ್, ಸುಸ್ತಾಗ್ಬಿಡ್ತೀವಿ ನಂಗೊಂದು ಇವನ್ಗೊಂದು ಸರ್.
Take number seventy five.
ಡೈಲಾಗ್ ಹೇಳಕ್ ಬರ್ಲಿಲ್ಲ ಅಂದ್ರು ಇದಕ್ಕೆಲ್ಲ ಏನ್ ಕಮ್ಮಿ ಇಲ್ಲ.
Take number hundred.
ಅಯ್ಯೋ ಹೋಗೋ ಪೂಜಾ, ನೀನ್ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸ್ತದೆ.
ನಿನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕನ್ಸುತ್ತೆ. ಊಟ ಸೇರೋದಿಲ್ಲ, ನಿದ್ದೆ ಬರೋದಿಲ್ಲ.
ಊಟ ಸೇರಲ್ಲ, ನಿದ್ದೆ ಬರಲ್ಲ ಸರ್.
ಛೇ ಲೋ, ಈಗೇನಾಯ್ತು
ನನ್ ಡೈಲಾಗ್ ಎಲ್ಲ ಯಾರು ಹೇಳ್ತಾವ್ರೆ ಸರ್ ಅಲ್ಲಿ.
ರೀ? ಯಾರಿದು ಜೊತೆ ಜೊತೆ ಡೈಲಾಗ್ ಹೇಳ್ತಿರೋದು? ರೇ ಪೊಲೀಸರೇ, ಓಡಿಸ್ರಿ ಆ ಕಡೆ ಅವ್ರನ್ನ.
ಸರಿ ಸರ್.
ಸರಿ ಸರ್. ಏಯ್ ಹೋಗ್ರಿ. ಏಯ್.
ಅಯ್ಯೋ, ಇದನ್ನೇ ಎಲ್ಲರಿಗೂ ದೋಸೆ ಮಾಡ್ಕೊಡ್ಬೇಕಲ್ಲಪ್ಪ.
ಹ್ಮ್ ಹ್ಮ್ ಲೋ ಲೋ ಪುಟ್ಸ್ವಾಮಿ, ಹ್ಮ್ ಈಗ ತಾನೇ ನಿನ್ ಬಗ್ಗೆ ಒಳ್ಳೆ ಮಾತು ಮಾತಾಡ್ತಿದ್ದ ನಮ್ಮ ಮಗನೇ.
ಅಣ್ಣ ನಾನೇನು ಮಾಡಿಲ್ಲ ಅಣ್ಣ, ತಳ್ಬಿಟ್ರು ಅಣ್ಣ. ಅಣ್ಣ ನೀನ್ ಸಹಾಯ ಬೇಡ, ನಾನ್
ನೆಟ್ಟಿಗೆ ಇಟ್ಟು ಬಿಟ್ಕೊಂಡು ಹೋಟ್ಲಿಗೆ ಬಾರೋ ಅಂದ್ರೆ ಇಲ್ಲಿ ಬಂದು ಶೂಟಿಂಗ್ ನೋಡ್ತಾ ನಿಂತ್ಕೊಂಡು ದುಡ್ಡು ಇಟ್ಟು ಎಲ್ಲ ಹಾಳು ಮಾಡಕ್ ಬಿಟ್ಟಿಯಲ್ಲೋ.
ಅದ್ಯಾಕೆ ಹಂಗ್ ನಗ್ತಾ ಇದೆ? ಓನರ್ ನೋಡಿದ್ರೆ ಸಾಕಾಗ್ಲಿಲ್ಲ ನಿಂಗೆ? ಸಾಕ್ಬಿಡ್ಲಾ, ಹಲ್ಲು ಉದ್ರೋಗ್ಬಿಟ್ಟಾರ್ದು.
ಅದ್ ಬಿಡು. ಕೊನೆಗೂ ಶೂಟಿಂಗ್ನಾಗ ಹೀರೋ ಡೈಲಾಗೇ ಹೇಳಿಲ್ಲ.
ಸಿನಿಮಾದಾಗ ಪಾಠ ಮಾಡೋದಂದ್ರೆ ಹಿಟ್ಟುಣ್ಣಂಗಲ್ಲ.
ಅಯ್ಯೋ, ನನ್ ಜೀವನ ಎಲ್ಲ ಮಾಡ್ಕೊಂಡ್ ಬಂದಿರೋದೇ ಅದು ಕಣಯ್ಯ.
ಹೌದಾ?
ಊರೂರ್ಗೋಗ್ ನಾಟಕ ಆಡೋದೇ ನನ್ ಕೆಲ್ಸ. ಈಗ ನಂಬ್ತೀಯಾ?
ಲೇ ಪುಟ್ಟ, ನಿಂತಾವ ಇಷ್ಟೊಂದು ಇಸಿಯ ಇದೆ ಅಂತ ಗೊತ್ತಿರ್ಲಿಲ್ಲ ಕಣ್ಲಾ. ಇಷ್ಟೊಂದು ಇಸಿಯ ಇಟ್ಕೊಂಡು ಇಲ್ಲಿ ಯಾಕ್ಲಾ ತಟ್ಟೆ ತೊಳಿತಾ ಇದ್ದಿ?
ಅಯ್ಯೋ ನೀನೊಳ್ಳೆ. ನಮ್ಮಪ್ಪ ಏನ್ ಸರ್ವೆ ನಂಬರ್ ಕಾಸಿರೋನಾ? ಇಲ್ಲ ನಾನ್ ಯಾರಾದ್ರೂ ಇರೋ ಮಗನ? ನಮ್ಗೆಲ್ಲ ಯಾರ್ ಚಾನ್ಸ್ ಕೊಟ್ಟಾರು?
ಏಯ್, ರಮೇಶ್ ಅಣ್ಣ ಇದಾನಲ್ಲ, ಇಲ್ಲಿ ತಿಂಡಿ ತಿನ್ನಕ್ ಬರಕಿಲ್ವಾ? ಅವನು ಸಿನಿಮಾದಾಗೆ ಕೆಲಸ ಮಾಡೋದು. ಅವನ್ ತವ ಮಾತಾಡವಾ?
ಹೌದಾ? ಅವೆಲ್ಲ ಆಗಕ್ಕಿಲ್ಲ ಬಿಡು.
ಏ ಸುಮ್ಕಿರ, ನಾ ಮಾತಾಡ್ತೀನಿ.